ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಂದ 5ನೇ ವರ್ಷದ ಚಾತುರ್ಮಾಸ ವ್ರತಾಚರಣೆ. ಭಟ್ಕಳ ನಾಮಧಾರಿ ಕುಲಗುರು ಉಜಿರೆಯ ಶ್ರೀ ರಾಮಕ್ಷೇತ್ರದ ಪೀಠಾಧೀಶ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ತಮ್ಮ 5ನೆಯ ಚಾತುರ್ಮಾಸ ವ್ರತಾಚರಣೆಯನ್ನು ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ ನಡೆಸಲು ನಿರ್ಧರಿಸಿದ್ದು, ಅದ್ದೂರಿ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಚಾತುರ್ಮಾಸ ಸಮಿತಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್ ಆಸರಕೇರಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಆಸರಕೇರಿ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಕೇವಲ ನಾಮಧಾರಿ ಸಮಾಜವಲ್ಲದೆ ಜಿಲ್ಲೆಯ ಹಿಂದುಳಿದ ಸಮಾಜದ ಮಾರ್ಗದರ್ಶಕರು ಆಗಿರುವ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಜೂನ್ 21ರಿಂದ ಆಗಸ್ಟ್ 31ರ ತನಕ ಭಟ್ಕಳದಲ್ಲಿ ಚಾತುರ್ಮಾಸ ವ್ರತಾಚರಣೆಯನ್ನು ನಡೆಸುತ್ತಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯವಾಗಿದೆ. ಜಿಲ್ಲೆಯ ನಾಮಧಾರಿಗಳು ಸೇರಿದಂತೆ ಹಿಂದುಳಿದ ಸಮಾಜದವರು ಗುರುವಿನ ಅನುಗ್ರಹವನ್ನು ಪಡೆಯಲು ಸಿಕ್ಕಂತ ಅವಕಾಶವಾಗಿದೆ. ಚಾತುರ್ಮಾಸ ಕಾರ್ಯಕ್ರಮವನ್ನು ಭಟ್ಕಳ ಹಾಗೂ ಮಾವಳ್ಳಿ ನಾಮಧಾರಿ ಕೂಟಗಳ ಸಹಯೋಗದಲ್ಲಿ ನಡೆಸಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಪ್ರತಿ ದಿವಸ ಗುರುಗಳ ಪಾದಪೂಜೆ, ಸತ್ಸಂಗ, ಅನ್ನ ಸಂತರ್ಪಣೆ ಹಾಗೂ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಹೇಳಿದರು.
ಅವಾಗ ಅವ್ರ ತಲೆಯಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮದೇ ಆದ ಒಬ್ಬರು ಗುರುಗಳು ಬೇಕು, ನಾವು ಈ ಚಾತುರ್ಮಾಸವನ್ನು ಮಾಡಬೇಕು ಅನ್ನುವ ಕನಸು ಇತ್ತು ಅವ್ರ ತಲೆಯಲ್ಲಿ. ಹಾಗಾಗಿ 2007ರಲ್ಲಿ ನಾವು ಶ್ರೀ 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 ಕೈಲಾಸವಾಸಿ ಆತ್ಮಾನಂದ ಸರಸ್ವತಿಯ ಸ್ವಾಮೀಜಿಯವರನ್ನ ನಮ್ಮ ಕುಲಗುರುಗಳು ಅಂತ ಹೇಳಿ ಕುಮಟಾದಲ್ಲಿ ಅವರ ಗುರುವಂದನೆ ಕಾರ್ಯಕ್ರಮದಲ್ಲಿ ನಾವು ಸ್ವೀಕಾರ ಮಾಡಿದ್ವಿ, ಪೀಠಾರೋಹಣ ಆಯಿತು. ಆ ಸಂದರ್ಭದಲ್ಲಿ ಆ ನಮ್ಮ ಹಿರಿಯ ಗುರುಗಳಿಗೆ ಸುಮಾರು 82 ವರ್ಷ ಆಗಿತ್ತು. ಅವರ ಒಂದು ಹೋರಾಟ ಹೇಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ಇರುವ ಕೆಲವು ಪ್ರತಿಷ್ಠಿತ ವ್ಯಕ್ತಿಗಳಿಗೆ ರೋಡ್ ಸೈಡ್ನಲ್ಲಿ ಒಂದು ಸಣ್ಣ ರಾಮನ ಮಂದಿರವನ್ನು ಮಾಡಿಕೊಂಡು, ಒಂದು ಭಜನಾ ಮಂಟಪನ ಮಾಡಿಕೊಂಡು ಸುಮಾರು.
ಭಟ್ಕಳ ನಾಮಧಾರಿ ಸಮಾಜದ ಅಧ್ಯಕ್ಷರಾದ ಅರುಣ್ ನಾಯ್ಕ್ ಮಾತನಾಡಿದ್ದು ಹೀಗೆ.
ಪೀಠಾಧೀಶರಾದ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ವ್ರತ ಆರಂಭ 21/7/2024.
30/8/2024 ತನಕ 41 ದಿವಸ ಕಾರ್ಯಕ್ರಮ. ಈಗಾಗಲೇ ಶ್ರೀಧರ ನಾಯಕರು ಅಷ್ಟು ವಿವರಗಳನ್ನು ನಿಮ್ಗೆ ಹೇಳಿದ್ದಾರೆ. ಈ ಪುಸ್ತಕದಲ್ಲಿ ಎಲ್ಲ ವಿವರಗಳು ಇದೆ. ಈ ಗುರುಗಳ ಆಶೀರ್ವಾದ ಪಡೆಯೋಕ್ಕೋಸ್ಕರನೇ ಈ ಮೊದಲನೇ ಬಾರಿ ಭಟ್ಕಳದಲ್ಲಿ ಈ ಚಾತುರ್ಮಾಸ ನಡೀತಿರುವುದು ನಮ್ಮ ಗುರುಗಳದ್ದು ಮೊದಲನೇ ಬಾರಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಎಲ್ಲ ಹಿಂದೂ ಬಾಂಧವರು, ನಮ್ಮ ಸಮಾಜದವರು, ನಮ್ಮ ಆಡಳಿತ ಕಮಿಟಿಯವರು, ಸಾರದೊಳ್ಳ ಆಡಳಿತ ಕಮಿಟಿಯವರು, ರಾಮಕ್ಷೇತ್ರ ಕ್ಷೇತ್ರ ಸಮಿತಿ ಅವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚಂದಗಣಿಸಿಕೊಡ್ಬೇಕಂತೇಳಿ ನನ್ನಲ್ಲಿ ವಿನಂತಿ.
ಹಾಗೆಯೇ ಶ್ರೀರಾಮ ಸೇವಾ ಸಮಿತಿಯ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಆಸರ್ಕೇರಿಯವರು ಮಾತನಾಡಿದ್ದು ಹೀಗೆ.
ಭಟ್ಕಳದಲ್ಲಿ ನಡೆಯುತ್ತಿರುವುದು ನಮ್ಮ ನಾಮಧಾರಿ ಸಮಾಜ ಬಾಂಧವರಿಗೆ ಹಾಗೂ ನಮ್ಮ ಇತರ ಹಿಂದುಳಿದ ವರ್ಗದವರಿಗೂ ಒಂದು ಭಾಗ್ಯ ಅಂತ ನಾವು ಹೇಳಲಿಕ್ಕೆ ಇಲ್ಲಿ ಸಂತೋಷ ಎನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಭಟ್ಕಳದಲ್ಲಿ ನಮ್ಮ ಸಮಾಜದ ಗುರುಗಳು ನಮಗೆ ಈ ಜಿಲ್ಲೆಯ ಮಟ್ಟದಲ್ಲಿ ಹೇಳುವುದಾದರೆ ಇದು ಪ್ರಪ್ರಥಮ ಬಾರಿ ಅಂತ ಅನಿಸ್ತಾ ಇದೆ. ಯಾಕಂದರೆ ನಮಗೆ ಚಾತುರ್ಮಾಸ ಅನ್ನೋದು ಏನು ಗೊತ್ತಿಲ್ಲ. ಈ ಒಂದು ಸಂದರ್ಭದಲ್ಲಿ ಆ ಚಾತುರ್ಮಾಸದ ಮಹತ್ವವನ್ನು, ಆ ವ್ರತವನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ, ಸ್ವಾಮೀಜಿಯವರು ಯಾವ ರೀತಿಯಲ್ಲಿ ನಮಗೆ ಈ ಒಂದು ಸೌಭಾಗ್ಯವನ್ನು ಒದಗಿಸಿಕೊಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ನಾವು ಈಗಾಗಲೇ ಪಡೆದುಕೊಳ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ನಮಗೆ ಚಾತುರ್ಮಾಸದ ಲವಲೇಶವೂ ಅದು ಗೊತ್ತಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರ ಮುಖಾಂತರ ಚಾತುರ್ಮಾಸ ಅಂದ್ರೆ ಏನು, ಅದರ ವ್ರತ ಅಂದ್ರೆ ಏನು, ಆ ದೇವರ ಕೃಪೆಗೆ ನಾವು ಯಾವ ರೀತಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್, ಮಾವಳ್ಳಿ ಹೋಬಳಿ ಅಧ್ಯಕ್ಷ RK Naik ಹಾಗೂ ಮಾವಳ್ಳಿ ಹೋಬಳಿ ಮುಕ್ತೇಸರ ಸುಬ್ರಾಯ್ ನಾಯ್ಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಪೃಥ್ವಿ ಕೃಷ್ಣ, ಈರಪ್ಪ ಗರ್ಡಿಕರ್, ಗಣಪತಿ ಮುಟ್ಟೊಳ್ಳಿ ಹಾಗೂ ಭಟ್ಕಳ ತಾಲೂಕಾ ಹಾಗೂ ಮಾವಳ್ಳಿ ಹೋಬಳಿಯ ನಾಮಧಾರಿ ಮುಖಂಡರು ಹಾಗೂ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು. Karaavali Samaachaara news bureau.